ಚಿನ್ನದ ದರದಲ್ಲಿ ಭಾರೀ ಇಳಿತ, 10 ಗ್ರಾಮ್ಗೆ 55 ಸಾವಿರಕ್ಕೆ ಇಳಿಯುತ್ತಾ ಚಿನ್ನದ ದರ? ಇದು ನಿಜನಾ ನಿಜನಾ ಸುಳ್ಳ ಅಂತ ಹೇಳಿ ನೋಡೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಗೋಲ್ಡ್ ರೇಟು 916 ಬಂದು ಇವತ್ತು ನಿಮಗೆ 8400 ವೇರಿಯೇಷನ್ ಇರುತ್ತೆ. ಅಂದರೆ ಬೆಂಗಳೂರಿಗೂ ಹಾಸನ್ಗೂ ವೇರಿಯೇಷನ್ಸ್ ಇರುತ್ತೆ, ನೀವು ನೋಡಿ ತೊಗೊಬೇಕಾಗುತ್ತೆ. ಮತ್ತು 8400 ಹೇಳಿದರೆ ಅಲ್ಲಿ ಜಾಸ್ತಿ ಇತ್ತು, ಇಲ್ಲಿ ಕಡಿಮೆ ಇತ್ತು ಅಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಶಾಪಲ್ಲಿ ಡಿಫ್ರೆನ್ಸ್ ಆಗಿರೋಂತಹ ಗೋಲ್ಡ್ ರೇಟ್ ಅಮೌಂಟ್ ಇರುತ್ತೆ. ಅಂದರೆ 100 200 ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಇವಾಗ ನಮ್ಮ SK ಜ್ಯುವೆಲರ್ಸಲ್ಲಿ ಇವತ್ತಿನ ಗೋಲ್ಡ್ ರೇಟ್ ಬಂದುಬಿಟ್ಟು ನಿಮಗೆ 8230 ಇರುತ್ತೆ. ಅದೇ ರೀತಿಯಲ್ಲಿ ಹಾಸನದಲ್ಲಿ 200-300 ಜಾಸ್ತಿನೇ ಇರುತ್ತೆ. ಹಾಗಾಗಿ ನೀವು ನೋಡಿ ಪರ್ಚೇಸ್ ಮಾಡ್ಕೊಬೇಕಾಗುತ್ತೆ. ಮತ್ತು ಏನಂತ ಅಂದರೆ 22 ಕ್ಯಾರೆಟ್ ಗೋಲ್ಡ್ ಬಂದುಬಿಟ್ಟು 8377 ರೂಪಾಯಿ ಇರುತ್ತೆ ನಿಮಗೆ. 24 ಪ್ಯೂರ್ ಗೋಲ್ಡ್ ಬಂದುಬಿಟ್ಟು 8846ರಿಂದ 9000ದವರೆಗೂ ಕೂಡ ನಿಮಗೆ ಅಮೌಂಟ್ ಇದಿರುತ್ತೆ. ವೇರಿಯೇಷನ್ ಆಗುತ್ತೆ, ದಿನ ದಿನಕ್ಕೂ ಕೂಡ ಗೋಲ್ಡ್ ರೇಟ್ ವೇರಿಯೇಷನ್ ಆಗ್ತಾಯಿದೆ. ಇಷ್ಟು ಏರಿಕೆ ಕಂಡಿದ್ದು ಹೇಗೆ? ಇಷ್ಟು ಏರಿಕೆ ಆಗಿದ್ದು ಸಡನ್ನಾಗಿ ಒಂದು ವರ್ಷದಲ್ಲಿ ನಿಮಗೆ ಗೋಲ್ಡ್ ರೇಟು ಎಷ್ಟು ಜಾಸ್ತಿ ಆಗಿದೆ ಅಂತ ನೀವು ನೋಡೇ ಇದ್ದೀರಾ. ಈ ಗೋಲ್ಡ್ ರೇಟ್ ಜಾಸ್ತಿ ಆದ್ರೂ ಕೂಡ ಚಿನ್ನ ಖರೀದಿ ಮಾಡೋದಕ್ಕೆ ಯಾರೂ ಏನು ಹಿಂದೆ ಸರಿತಾ ಇದ್ದಾರೆ ಅನ್ನೋ ಆಗಿಲ್ಲ. ಅವಶ್ಯಕತೆ ಇತ್ತು ಅಂದರೆ ಗೋಲ್ಡನ್ನು ತಗೊಳ್ಳೇಬೇಕಾಗಿದೆ. ಇವಾಗ ಮದುವೆ ಫಂಕ್ಷನಲ್ಲೆಲ್ಲ ನಾವು ಗೋಲ್ಡನ್ನು ತಗೊಂಡೇ ತೊಗೊಳ್ತೇವಲ್ವ, ಹಾಗಾಗಿ ಗೋಲ್ಡ್ ರೇಟ್ ಎಷ್ಟೇ ಇದ್ರೂ ಕೂಡ ತೊಗೊಬೇಕಾಗುತ್ತೆ, ಟೈಮ್ ಬಂದಾಗ ತಗೊಳ್ಳೇಬೇಕಾಗುತ್ತೆ. ಬಟ್ ಏನಂತ ಅಂದರೆ ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ, ಹೌದು ಕಡಿಮೆ ಆಗ್ಬೋದೇನೋ ಗೋಲ್ಡ್ ರೇಟು ನೋಡೋಣ ಅಂತ ಹೇಳ್ಬಿಟ್ಟು ದಿನೇ ದಿನೇ ಇಷ್ಟಿನ ತನಕ ಒಂದು ವರ್ಷದಿಂದನೂ ಅದೇ ರೀತಿಯಲ್ಲಿ ಕೆಲವರು ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾನೆ ಇರೋರು ಇದ್ದಾರೆ. ಬಟ್ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾಯಿದೆ. ಇವಾಗ ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಕಡೆಯೂ ಕೂಡ ಹರಿದಾಡ್ತಿರೋದು ಅಂತಂದರೆ ಗೋಲ್ಡ್ ರೇಟು ಪಾತಾಳಕ್ಕೆ ಕುಸಿಯುತ್ತೆ, ಅಂದರೆ ಗೋಲ್ಡ್ ರೇಟಲ್ಲಿ ತುಂಬ ಇಳಿಕೆ ಆಗುತ್ತೆ, ಗೋಲ್ಡ್ ರೇಟ್ ತುಂಬ ಕಡಿಮೆ ಬರುತ್ತೆ ಅಂತ ಹೇಳ್ಬಿಟ್ಟು 5500 ರೂಪಾಯಿಗೆ ಅಂದರೆ 10 ಗ್ರಾಮಿಗೆ 55,000 ಅಷ್ಟೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಏನು ನಿಜನೋ ಸುಳ್ಳು ಅಂತ ಗೊತ್ತಿಲ್ಲ. ಯಾಕೆ ಅಂದರೆ ಶೇರು ಮಾರುಕಟ್ಟೆ ಇವಾಗ ಡೌನ್ ಆಗಿರೋದ್ರಿಂದ, ಶೇರು ಮಾರುಕಟ್ಟೆ ಬಿದ್ದೋಗಿರೋದ್ರಿಂದ ಇವಾಗ ಗೋಲ್ಡ್ ಪ್ರೈಸ್ನು ಕೂಡ ಕಡಿಮೆ ಮಾಡ್ತೀವಿ ಅನ್ನೋ ಒಂದು ಹೇಳಿಕೆಗಳು ಹರಿದಾಡ್ತಾ ಇದೆ, ಕಡಿಮೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅಷ್ಟೆಲ್ಲ ಕಡಿಮೆಗೆ ಬರುತ್ತೆ ಅನ್ನೋ ಒಂದು ಹೋಪ್ ನಮಗೂ ಕೂಡ ಇಲ್ಲ. ಏನು ಕಡಿಮೆ ಆದ್ರೂ 1,000 ಕಡಿಮೆ ಆಗ್ಬೋದು. ಇವಾಗ 8,500 ಇದೆ, 6,000ದವರೆಗೂ ಬರ್ಬೋದು ಅನ್ನೋ ಒಂದು ಅಂದಾಜಿದೆ ಅಷ್ಟೇ. ಅಷ್ಟೊಂದೆಲ್ಲ 5,500ದವರೆಗೂ ಬರುತ್ತೆ ಅಂತ ಒಂದು ನಿರೀಕ್ಷೆ ನಮಗೂ ಕೂಡ ಇಲ್ಲ. ಅಷ್ಟಕ್ಕೆ ಬಂದರೆ ನಮಗೂ ಕೂಡ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಜನಸಾಮಾನ್ಯರು ಕೂಡ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಚಿನ್ನನ ಮಾಡಿಸ್ಬೇಕು, ನಾವು ಚಿನ್ನ ತಗೋಬೇಕು ಅಂದವರು ಸ್ವಲ್ಪ ದಿನ ಕಾದು ನೋಡಿ. ಅಕ್ಷಯ ತೃತೀಯ ಬರ್ತಾ ಇದೆಯಲ್ಲ, ಹಾಗಾಗಿ ಕಡಿಮೆ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ, ಮತ್ತೆ ಜಾಸ್ತಿ ಆದ್ರೂ ಆಗ್ಬೋದು. ಬಟ್ ವೆಯ್ಟ್ ಮಾಡಿ ಚಿನ್ನ ತಗೊಳ್ಳೋರು ಸ್ವಲ್ಪ ದಿನ, ಈ ಒಂದು ತಿಂಗಳಲ್ಲೆಲ್ಲ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಏನು ಕಡಿಮೆ ಆಗುತ್ತೋ ಅಥವಾ ಜಾಸ್ತಿನೇ ಇರುತ್ತೋ ಅಂತ ಹೇಳಿಬಿಟ್ಟು. ಹಾಗಾಗಿ ವೆಯ್ಟ್ ಮಾಡಿ ಚಿನ್ನನ ತಗೊಳ್ಳೋ ಅಂಥವ್ರು.
ಇನ್ನು ಈ ಬ್ಯಾಂಗಲ್ ಬಗ್ಗೆ ತುಂಬಾ ಎನ್ಕ್ವೈರೀಸ್ ಬರ್ತಾಯಿದೆ, ತುಂಬ ಕಮೆಂಟ್ ಮಾಡ್ತಾನೆ ಇದ್ದೀರಾ. ನೋಡಿ, ನಾನು ಶಾರ್ಟ್ಸ್ ಹಾಕಿದ್ದಾಗ ಅದ್ರ ಗ್ರಾಮು ಕೂಡ ಅದು ಮೆನ್ಷನ್ ಆಗಿರುತ್ತೆ, ಅಡ್ರೆಸ್ಸು ಕೂಡ ಇರೋದ್ರಿಂದ ನಾನು ಮತ್ತೆ ಸಪ್ರೇಟಾಗಿ ಏನು ಮೆನ್ಷನ್ ಮಾಡಿರೋದಿಲ್ಲ. 38 ಗ್ರಾಮು 7 ಮಿಲಿ ಏನೋ ಇದೆ, ಅಷ್ಟು ಇದೆ ಇದು ಬ್ಯಾಂಗಲ್ಸ್ ಬಂದು. ಮತ್ತು ಅಡ್ರೆಸ್ಸು ಕೂಡ ಇದೆ. ಡಿಸ್ಪ್ಲೇನಲ್ಲಿ ನಿಮಗೆ ನಂಬರ್ ಕಾಣ್ತಾ ಇಲ್ಲ ಅಂದರೆ ನಾನು ಈ ಶಾರ್ಟ್ಸ್ ಹಾಕಿರೋಂಥ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ಸು ಕೂಡ ಫೋನ್ ನಂಬರು ಎಲ್ಲನೂ ಕೂಡ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ನೋಡಿ. ತುಂಬ ಜನ ಫೇಕು ಫೇಕು ಅಂತ ಹೇಳ್ತಾರೆ, ರಿಪ್ಲೈ ಮಾಡಿಲ್ಲ ಅಂತ ಅಂದರೆ ಫೇಕ್ ಅಂತ ಅಲ್ಲ, ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಇರುತ್ತೆ, ಹೋಗಿ ಚೆಕ್ ಮಾಡಿ. ಇಲ್ಲ ಅಂತ ಅಂದರೆ ನಾನು ಇವಾಗ ಹೇಳ್ತೀನಿ ನೋಡಿ, ಇದು 38 ಗ್ರಾಮ್ಸ್ ಇದೆ. ನಿಮಗೆ 38 ಗ್ರಾಮ್ಸ್ಗೆ ಇವಾಗಿನ ಗೋಲ್ಡ್ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಅಂದಾಜಲ್ಲಿ 8,400 ಅಂತಲೇ ಹಾಕಿದ್ರು ಕೂಡ ನಿಮಗೆ 3,32,000 ದುಡ್ಡು ಆಗುತ್ತೆ ನಿಮಗೆ. ಬಟ್ ಅದು ವೇರಿಯೇಷನು ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಇಲ್ಲಾಂದರೆ ಗೋಲ್ಡ್ ರೇಟ್ ಇವಾಗ ಕಡಿಮೆ ಆದರೆ ಕಡಿಮೆನೂ ಆಗ್ಬೋದು. ಈ ಬ್ಯಾಂಗಲ್ ನಿಮಗೆ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಬಲ್ಗುಂಜಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಒಂದು ಅವ್ರ ಪೇಜ್ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ಇಲ್ಲಾಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರನ್ನು ಕೊಟ್ಟಿದ್ದೀನಿ, ಆ ನಂಬರ್ಗೆ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ಶಾಟ್ ತೊಗೊಂಡು ಈ ಫೋಟೋನ ನೀವು ಅವ್ರು ಸೆಂಡ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಅಡ್ರೆಸ್ಸು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ ಇದೇ ವಿಡಿಯೋದಲ್ಲಿ, ನೀವು ಚೆಕ್ ಮಾಡ್ಕೊಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಗೋಲ್ಡ್ ರಿಲೇಟೆಡ್ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಗಳನ್ನ ನಿಮ್ಮ ಜೊತೆ ತರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel.